ಕೃಷಿಗೆ ಬಳಸ್ಕೋತಾರೆ. ಕೃಷಿಗೆ ಯೋಗ್ಯವಾದ ಕಸ ಅಂದ್ರೆ ಒಣ ಕಸನ, ಹಸಿ ಕಸನ, ಅಪಾಯಕಾರಿ ಕಸನ? ಬೆಳೆಗಳಿಗೆ ಯಾವ್ದು ಅನುಕೂಲ? ಹಸಿ ಕಸ. ಯಾಕೆ ಹಸಿ ಕಸ ತುಂಬಾ ಅನುಕೂಲ? ಅದು ಕೊಳೆಯುವ ಕಸ. ಹಾಗಾಗಿ ಹಸಿ ಕಸ ಕೃಷಿಗೆ ಅನುಕೂಲವಾದಂತಹ ಕಸ. ಆ, ಇದೇನು?
ಒಣ ಕಸ.
ಆ, ಒಣ ಕಸದಲ್ಲಿ ನಾವ್ ಏನೇನ್ ಹಾಕ್ತಿವಿ? ಓದಿ, ಅದ್ರ ಮೇಲೆ ಬರ್ದಿದೆಯಲ್ಲ, ಒಣ ಕಸದಲ್ಲಿ ಏನೇನ್ ಹಾಕ್ತಿವಿ? ಪ್ಲಾಸ್ಟಿಕ್ ವಸ್ತುಗಳು ಮತ್ತೆ ಕಾಗದದ ಚೂರುಗಳು, ಆ, ಇವುಗಳನ್ನ ಹಾಕ್ತಿವಿ.
ಪೇಪರ್.
ಕಾಗದದ ಚೂರುಗಳು ಮತ್ತೆ ಪ್ಲಾಸ್ಟಿಕ್ ಚೂರುಗಳು. ಪ್ಲಾಸ್ಟಿಕ್ ಇದೆಲ್ಲ, ಈ ಪ್ಲಾಸ್ಟಿಕ್ ಅಲ್ವಾ ಇದೆಲ್ಲ? ಯಾಕೆ ಇದ್ರೊಳಕ್ ಹಾಕೋದು?
ಒಣ ಕಸ.
ಒಣ ಕಸ. ಒಣ ಕಸ ಅಂದ್ರೆ ಇದು ಮರುಬಳಕೆ ಆಗುವಂತಹ ಕಸ. ಇದನ್ನ ಮತ್ತೆ ಬಳಸ್ಬೋದು, ಮತ್ತೆ ಬಳಸ್ತಾರೆ. ಹೇಗೆ ಇವಾಗ ನಾವು ಮನೆಯಲ್ಲಿ ಉಳಿದಿರುವಂತಹ ಪೇಪರ್ ಅನ್ನ, ನ್ಯೂಸ್ ಪೇಪರ್ ಅನ್ನ, ಪ್ಲಾಸ್ಟಿಕ್ ಒಡೆದೋಗಿರೋ ಡಬ್ಬಗಳನ್ನ ಮತ್ತೆ ಬಿಂದಿಗೆಗಳನ್ನೆಲ್ಲ ಬಂದು ಇವ್ರು ಕೊಂಡ್ಕೊಂಡು ಹೋಗ್ತಾರಲ್ಲ, ಯಾರು ಹೇಳಿ?
ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಸಾಮಾನು.
ಪ್ಲಾಸ್ಟಿಕ್ ಸಾಮಾನವರು. ಪ್ಲಾಸ್ಟಿಕ್ ಸಾಮಾನವ್ರು ಇಸ್ಕೊಂಡು ಹೋಗ್ತಾರೆ. ಏನಕ್ಕೆ ಅವ್ರು ತಗೊಂಡೋಗೋದು? ಅದನ್ನ ಮತ್ತೆ ಏನ್ ಮಾಡ್ತಾರೆ?
ಮತ್ತೆ ಮಾಡ್ತಾರೆ.
ಅದನ್ನ ಕಾಯಿಸಿ ಮತ್ತೆ ಮರು ಬಳಕೆಯನ್ನ ಮಾಡ್ತಾರೆ. ಪೇಪರ್ ಅಲ್ಲಿ ಬೇರೆ ಬೇರೆ ಆದಂತಹ ಈಗ ಕಾರ್ಟೂನ್ ಬಾಕ್ಸ್ಗಳೆಲ್ಲ ಬಾಕ್ಸ್ಗಳು ಬರುತ್ತಲ್ಲ, ಆ ತರದ್ದು, ಮತ್ತೆ ಈ ಪೇಪರ್ ಇವುಗಳನ್ನೆಲ್ಲ ಮತ್ತೆ ಪ್ಲಾಸ್ಟಿಕ್ ಮಾಡಿ ಬಿಂದಿಗೆಗಳನ್ನೆಲ್ಲ ಮಾಡ್ತಾರೆ. ಇದನ್ನ ನಾವು ಎಲ್ಲಂದ್ರಲ್ಲಿ ಪ್ಲಾಸ್ಟಿಕ್ ಅನ್ನ ಬಿಸಾಕ್ಬಾರ್ದು. ಯಾಕೆ? ಪ್ಲಾಸ್ಟಿಕ್ ಕೊಳೆಯೋದಿಲ್ಲ.
ಕೊಳೆಯೋದಿಲ್ಲ.
ಕೊಳೆಯದೇ ಇದ್ದಾಗ ಅದೇನಾಗುತ್ತೆ, ಅಲ್ಲಿ ವಿಷ ಪದಾರ್ಥ ಉತ್ಪತ್ತಿಯಾಗುತ್ತೆ ಅದ್ರ ಸುತ್ತ. ಹಾಗಾಗಿ ನಾವು ಮನೆಯ ಸುತ್ತಮುತ್ತ ಎಲ್ಲ ಪ್ಲಾಸ್ಟಿಕ್ ಅನ್ನ ಹಾಕ್ಬಾರ್ದು. ಈಗ ಎಲ್ಲೋ ಪ್ರವಾಸಕ್ಕೆ ಅಂತ ಹೋಗ್ತೀವಿ, ಟೂರು, ಅಲ್ಲೇನ್ ಮಾಡ್ತೀವಿ? ಕುರ್ಕುರೆ ಅಂತೆ ಅದು ಇದು ಎಲ್ಲ ತಗೊಂಡು ತಿನ್ಬಿಟ್ಟು ಏನ್ ಮಾಡ್ತೀವಿ, ಅಲ್ಲೇ ಬಿಸಾಕ್ಬಿಡ್ತೀವಿ. ಆ ಅದು ನೀರೊಳಗಡೆಗೆ ಹಾಕ್ಬಿಡ್ತೀವಿ. ನೀರ್ ಹರಿಯೋ ಜಾಗಗಳಲ್ಲಿ ಅಲ್ಲಿ ಮೀನುಗಳು ಆ ತರ ಚಿಕ್ಕ ಚಿಕ್ಕಂತಹ ಆ, ಇವೆಲ್ಲ ಅದ್ರಲ್ಲಿ ವಾಸ ಮಾಡ್ತಾ ಇರ್ತವೆ. ಅವುಗಳಿಗೆ ಮತ್ತೆ ವಿಷಕಾರಿಯಾಗಿ ಅದು ಆ, ಅದ್ರ ಪ್ರಾಣಕ್ಕೆನೆ ಕುತ್ತು ಬರ್ಬೋದು. ಹಾಗಾಗಿ ನಾವು ಪ್ಲಾಸ್ಟಿಕ್ ಅನ್ನ ಎಲ್ಲಂದ್ರೆ ಅಲ್ಲಿ ಬಿಸಾಕ್ಬಾರ್ದು. ಏನ್ ಮಾಡ್ಬೇಕು? ಪ್ಲಾಸ್ಟಿಕ್ ಅನ್ನ
ಪ್ಲಾಸ್ಟಿಕ್ ಒಣ ಕಸದಲ್ಲಿ
ಒಣ ಕಸದಲ್ಲಿ ಹಾಕ್ಬೇಕು, ಅದನ್ನ ಮರುಬಳಕೆಗೆ ಕೊಡಬೇಕು. ಆ ರೀತಿಯಾಗಿ ನಾವು ವಿಲೇವಾರಿ ಮಾಡ್ಬೇಕಾಗುತ್ತೆ ಕಸವನ್ನ. ಇದೇನ್ ಕಸ ಇದು?
ಅಪಾಯಕಾರಿ.
ಅಪಾಯಕಾರಿ ಕಸ. ಅಪಾಯಕಾರಿ ಕಸ ಅಂದ್ರೆ ಏನು? ಈ ಕಡೆ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ. ಅಪಾಯಕಾರಿ ಈ ಕಡೆ ಇಲ್ಲಿ ನಿಂತ್ಕೊಳ್ಳಿ. ಇದ್ರಲ್ಲಿ ಏನೇನ್ ಹಾಕೋದು ಅಂತ ಇಲ್ಲಿ ಬರ್ದಿದೆ ನೋಡಿ. ಅಪಾಯಕಾರಿ ಕಸದಲ್ಲಿ ಏನಿದು?
ಸೈತ.
ಬಳಸಿದ ಸಿರಂಜುಗಳು, ಬ್ಲೇಡುಗಳು, ರಬ್ಬರ್ ಟೈರುಗಳು, ಗಾಜಿನ ವಸ್ತುಗಳು, ಮತ್ತೆ ಔಷಧಿ ಮತ್ತು ಅವಧಿ ಮೀರಿದ ಔಷಧಿಗಳು. ಇದ್ರಲ್ಲಿ ಹಾಕ್ಬೇಕಾಗಿರೋದು ಏನೇನು ನಾವು ಅಪಾಯಕಾರಿ ಕಸದಲ್ಲಿ?
ಗಾಚೂರು.
ಗಾಜಿನ ಚೂರುಗಳು, ಸಿರಂಜುಗಳು ಬಳಸ್ತಾರಲ್ಲ ಇಂಜೆಕ್ಷನ್ ಕೊಟ್ಬಿಟ್ಟು, ಅದನ್ನು ಎಲ್ಲಂದ್ರೆ ಅಲ್ಲಿ ಬಿಸಾಕ್ಬಾರ್ದು.
ಬಂದು
ಮತ್ತೆ ಟೈರುಗಳು ಅವೆಲ್ಲ, ಮತ್ತೆ ಲೈಟ್ ಬಲ್ಬುಗಳೆಲ್ಲ ಬರ್ನ್ ಆಗೋಗುತ್ತಲ್ಲ, ನಾವೇನ್ ಮಾಡ್ತೀವಿ?
ಟೇರುಗಳು.
ಬಿಸಾಕ್ಬಿಡ್ತೀವಿ ಎಲ್ಲಂದ್ರೆ ಅಲ್ಲಿ. ಆ ರೀತಿಯಾಗಿ ಬಿಸಾಕ್ಬಾರ್ದು. ಬಲ್ಬುಗಳಾಗಿರ್ಬೋದು, ಔಷಧಿ ಮೀರಿದಂತ ಆ ಅವಧಿ ಮೀರಿದಂತಹ ಔಷಧಿಗಳಾಗಿರ್ಬೋದು, ಇವು ಡೇಟ್ ಆಗೋಗ್ಬಿಟ್ಟಿರುತ್ತೆ, ಎಕ್ಸ್ಪೈರ್ ಡೇಟ್ ಆಗಿರುತ್ತೆ ಟಾನಿಕ್, ಅಂತದನ್ನೆಲ್ಲ ನಾವು ಇಂತಹ ಅಪಾಯಕಾರಿ ಕಸದಲ್ಲಿ ಹಾಕಿ ಇದನ್ನ ನಾವು ಹೇಗೆ ವಿಲೇವಾರಿ ಮಾಡ್ಬೇಕು? ಇದನ್ನ ಹಾಕೋದೇನ ಸರಿ, ಅದ್ರಲ್ಲಿ ಒಣ ಕಸ ಹಾಕ್ತಿವಿ, ಇದ್ರಲ್ಲಿ
ಒಣ ಕಸ ಹಾಕ್ತೀವಿ.
ಹಸಿ ಕಸ ಹಾಕ್ತಿವಿ, ಇದ್ರಲ್ಲಿ ಒಣ ಕಸ ಹಾಕ್ತಿವಿ, ಇದ್ರಲ್ಲಿ ಅಪಾಯಕಾರಿ ಕಸ ಹಾಕ್ತಿವಿ.
ಅಪಾಯ ಕಸ ಹಾಕ್ತೀವಿ.
ಇದನ್ನ ವಿಲೇವಾರಿ ಮಾಡೋದು ಹೇಗೆ? ನಿಮ್ ಮನೆಯಲ್ಲಿರೋಂಥ ಕಸನೆಲ್ಲ ಹೇಗೆ ವಿಲೇವಾರಿ ಮಾಡ್ತೀರಾ? ಗ್ರಾಮ ಪಂಚಾಯತಿಯವ್ರು ಬಂದು ಇಸ್ಕೊಂಡು ಹೋಗ್ತಾರೆ ಅಲ್ವಾ? ಬರ್ತಾರ ನಿಮ್ಮೂರೊಳಗಡೆನು? ವ್ಯಾನ್ ಬರುತ್ತಲ್ವಾ? ವ್ಯಾನ್ ಬಂದು ಹ್ಮ್ ಟೆಂಪೋ ಬಂದು ಕೇಳ್ತಾರಲ್ವಾ? ಇಂಥವುಗಳನ್ನೆಲ್ಲ ನಾವು ಸಂಗ್ರಹ ಮಾಡಿಟ್ಕೊಂಡು ಅವ್ರಿಗೆ ಕೊಡ್ಬೋದು. ಅವರಿಗೆ ಕೊಟ್ಟಾಗ ಏನಾಗತ್ತೆ? ಏನಾಗತ್ತೆ? ನಾವು ಉತ್ತಮ ರೀತಿಯಲ್ಲಿ ಅವು ಇವುಗಳನ್ನ ಕಸದ ವಿಂಗಡಣೆ ಮಾಡ್ದಂಗ ಆಗತ್ತೆ. ಅರ್ಥ ಆಯ್ತಾ? ಈಗ ನೀವು ಹಾಸ್ಪಿಟ್ಲ್ಗಳಲ್ಲೆಲ್ಲ ನೋಡಿರ್ಬೋದು, ಮೂರ್ ಮೂರ್ ರೀತಿಯಾದಂತ ಡಸ್ಟ್ಬಿನ್ಗಳು ಇಟ್ಟಿರ್ತಾರೆ ಅಲ್ವಾ? ಕೆಂಪು ಡಸ್ಟ್ಬಿನ್ ಅದು ಅಪಾಯಕಾರಿ ಕಸ, ಹಸಿರು ಡಸ್ಟ್ಬಿನ್ ಅಲ್ಲಿ ಮತ್ತೆ ಇದು ಏನು ಹಸಿ ಕಸ, ಮತ್ತೆ ಇನ್ನೊಂದು ಡಸ್ಟ್ಬಿನ್ ಇಟ್ಟಿರ್ತಾರೆ, ಅದು ಇದು ಏನೋ ಮರುಬಳಕೆ ಆಗುವಂತ ಕಸ. ಈ ರೀತಿಯಾಗಿ ಕಸವನ್ನ ನಾವು ಮೂರು ರೀತಿಗಳಲ್ಲಿ ವಿಂಗಡಣೆ ಮಾಡ್ತೀವಿ: ಒಣ ಕಸ, ಹಸಿ ಕಸ ಮತ್ತು ಅಪಾಯಕಾರಿ ಕಸ. ಅರ್ಥ ಆಯ್ತಾ ನಿಮ್ಗೆಲ್ಲ? ಒಂದ್ಸಲ ಚಪ್ಪಾಳೆ ತಟ್ಟಿ. ಹ್ಮ್ ನಡಿ.